ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯ ಪ್ರಾಣ ದೇವರು, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಜನ ಇರ್ತಕ್ಕಂಥ ಮೃತ್ತಿಕಾ ಬೃಂದಾವನದಲ್ಲಿ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ Rayaru ಪ್ರತಿಯೊಬ್ಬರಿಗೂ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ಹಾಕಿರ್ತಕ್ಕಂಥ ಮಾತು, ತಾಯಿ ಕೇಳಿರ್ತಕ್ಕಂಥ ಮಾತು ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತು. ನಾವು ಋತುಮತಿಯಾದಾಗ ಮಂತ್ರಿ ತಿಂಗಳಿಗೆ ಒಂದ್ಸರಿ ಡೇಟ್ ಗೀಟ್ ಆದಾಗ 4 ದಿನಗಳ ಕಾಲ ದೇವರ ಸ್ಮರಣೆಯನ್ನು ಮಾಡಬಹುದಾ? ದೇವರ ಪೂಜೆ ಬರಲ್ಲ ಗೊತ್ತಿದೆ ನಮಗೆ, ಸ್ಮರಣೆಯನ್ನು ಮಾಡಬಹುದಾ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತು ನೋಡಮ್ಮ. ಇದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಹನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ. ಆ ಮನಸ್ಸು ಅಂತಕ್ಕಂಥದ್ದು ಭಗವಂತ ಕೊಟ್ಟಿರ್ತಕ್ಕಂಥದ್ದು ಇದು. ಯಾಕೆಂದರೆ ರುದ್ರದೇವರ ಒಂದು ಸ್ಮರಣೆ, ಆ ರುದ್ರದೇವರು ವಿಶೇಷವಾಗಿ ಏನು ಅನುಗ್ರಹವನ್ನು ಮಾಡ್ತಾರೋ ಆ ಅನುಗ್ರಹದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದರೆ ರುದ್ರದೇವರ ಸ್ಮರಣೆಯನ್ನು ಮಾಡ್ಬೋದು ನೀನು. ಓಂ ನಮಃ ಶಿವಾಯ ಅಂತ ಹೇಳ್ತಕ್ಕಂಥದ್ದು ರುದ್ರದೇವರ ಒಂದು ಸ್ಮರಣೆಯನ್ನು. ಗುರುಗಳ ಸ್ಮರಣೆಯನ್ನು ಮಾಡುವುದಕ್ಕೆ ಬರುವುದಿಲ್ಲ 3 ದಿನಗಳ ಕಾಲ ನೀವು. ಯಾಕೆ ಗುರುಗಳನ್ನು ಸ್ಮರಣೆಯನ್ನು ಮಾಡೋದು ಅಂದರೆ, ಗುರುಗಳು ಸನ್ಯಾಸಿಗಳು, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳನ್ನು ಬಿಟ್ಟು ಸನ್ಯಾಸಿಗಳಾಗಿ ಅವರು ವಿಶೇಷವಾಗಿ ಬೃಂದಾವನದಲ್ಲಿ ಕೂತ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವರು. ಅದಕ್ಕೆ ಹೇಳೋದು, ಇದೊಂದು ಹೆಣ್ಣಿಗೆ ಒಂದು ದೊಡ್ಡ ಜನ್ಮ ಇವೆಲ್ಲ. ಆ ಜನ್ಮ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ರಾಯರ ಸ್ಮರಣೆಯನ್ನು, ರಾಯರ ಸ್ತೋತ್ರವನ್ನು, ಬೇರೆ ಬೇರೆ ಇದನ್ನು ಯಾವುದು ವಿಷ್ಣು ಸಹಸ್ರನಾಮವನ್ನು ಯಾವುದು ಹೇಳ್ಕೊಬಾರ್ದು ನೀವು. ಇದು ರಾಯರ ಶಿವನ ಒಂದು ಜಪವನ್ನು ಮಾಡಬಹುದು. ಮನಸ್ಸಲ್ಲಿ ಶಿವನ ಓಂ ನಮಃ ಶಿವಾಯ ಅಂತ ಹೇಳ್ಬೋದು. ರುದ್ರದೇವರ ಒಂದು ಸ್ಮರಣೆಯನ್ನು ಮಾಡಬಹುದು. ಅದೊಂದು ಮಾಡಿದಾಗ ನಿಮಗೆ ಆ ರುದ್ರನಾಮಕ ಪರಮಾತ್ಮ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇದಕ್ಕೆಲ್ಲ ವಿಶೇಷವಾಗಿ ರುದ್ರದೇವರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು. ಈ ನಿಮ್ಮ ಧರ್ಮದಲ್ಲಿ ನೀವು ರಜಾ ಆದಾಗ ಪೂಜೆಯನ್ನು ಮಾಡಬಾರದು, ಮನೆಯಲ್ಲಿ ಪೂಜೆಯನ್ನು ಮಾಡಬಾರದೋ ಬೇಡವೋ ಅಂತ ಅದು ಒಂದು ಪ್ರಶ್ನೆ ಇರುತ್ತೆ. ಈಗಿನ ಕಾಲದಲ್ಲಿ ರಜಾ ಆದಾಗ ಮನೆಯಲ್ಲಿ ಎಲ್ಲ ಓಡಾಡ್ತಾ ಇರ್ತೀರ ನೀವು. ಓಡಾಡಿದಾಗ ದೇವರ ಮನೆಯನ್ನು ಬಾಗಿಲು ಹಾಕ್ಬಿಟ್ಟು ಪೂಜೆಯನ್ನು ಮಾಡಬಾರದು, ದೀಪವನ್ನು ಹಚ್ಚಬಾರದು. ಇದೆಲ್ಲ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆ ಮಾಡಬಾರದು ಅಂತಂದಾಗ, ದೀಪ ಹಚ್ಚೋದಾಗಲಿ, ದೇವ್ರ ಮನೆಗೆ ಹೋಗಿ ನೀವು ಮುಟ್ಕೊಂಡು ಅಲ್ಲಿ ದೀಪ ಹಚ್ಚೋದು ಮಾಡಿದಾಗ ಅದು ಮೈಲಿಗೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ವಿಷಯದಲ್ಲಿ ಯಾವುದೂ ಮಾಡಬಾರದು. ಅವರು ಸಪ್ರೇಟಾಗಿ ಬೇರೆ ಕೋಣೆಯಲ್ಲಿದ್ದಾಗ ನೀವು ದೇವ್ರ ಪೂಜೆಯನ್ನು ಮಾಡಬಹುದು, ದೇವರ ಸ್ಮರಣೆಯನ್ನು ಮಾಡಬಹುದು, ಏನು ಬೇಕಾದ್ರೂ ಮಾಡಬಹುದು. ಅವರು ನಿಮ್ಮ ಜೊತೆಯಲ್ಲಿ ಇದ್ದು, ನಿಮ್ಮ ಜೊತೆಯಲ್ಲಿ ಮಾತಾಡ್ಕೊಂಡಿದ್ದಾಗ, ನಿಮ್ಮ ಜೊತೆಯಲ್ಲೇ ಕೂತ್ಕೊಂಡಿದ್ದಾಗ, ಅವರನ್ನು ಮುಟ್ಕೊಂಡು ನೀವು ಮುಟ್ಕೊಂಡಾಗ, ದೇವರ ಪೂಜೆ ಮಾಡಿದಾಗ ಇನ್ನೂ ಕರ್ಮವು ಜಾಸ್ತಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂತ ಹೇಳಿದ್ರೆ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲಂಥದ್ದು. ಯಾಕೆಂದರೆ ಭಗವಂತ ಏನೇ ಮಾಡಿದ್ರು ಎಷ್ಟೊಂದು ಕಷ್ಟ ಕೊಟ್ಟಿರ್ತಾನೆ ಭಗವಂತ. ಆ ಕಷ್ಟ ಕೊಟ್ಟಾಗ ಆ ಕಷ್ಟದಲ್ಲೂ ಸುಖ ಜಾಸ್ತಿ, ಕಷ್ಟ ಕೊಟ್ಟಾಗ ಇನ್ನೂ ಕಷ್ಟ ಜಾಸ್ತಿ ಕೊಡ್ತಕ್ಕಂಥವನಾಗ್ತಾನಂತೆ. ಸುಖ ಇದ್ರೂ ಕಷ್ಟ ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ತಿಳಿದು ತಪ್ಪು ಮಾಡ್ಬಿಡೋದು. ತಿಳಿದೇ ತಪ್ಪು ಮಾಡಿದ್ರೆ ಭಗವಂತ ಕ್ಷಮಿಸ್ತಾನೆ, ತಿಳಿದು ತಪ್ಪು ಮಾಡಿದಾಗ ಆ ಭಗವಂತ ಕ್ಷಮಿಸಲ್ಲ. ಅದಕ್ಕೋಸ್ಕರವಾಗಿ ದೇವರ ಸ್ಮರಣೆ ಏನು ಬರುವುದಿಲ್ಲ. 3 ದಿನಗಳ ಕಾಲ ದೇವರ ಸ್ಮರಣೆ ಬರುವುದಿಲ್ಲ. 4ನೇ ದಿವಸ ನೀವು ಏನು ಬೇಕಾದ್ರೂ ಜಪ ಆಗಲಿ, ಮಂತ್ರ ಆಗಲಿ, ಏನೇ ಆಗಲಿ, ವಿಷ್ಣು ಸಹಸ್ರನಾಮ ಆಗಲಿ, ಬೇರೆ ಬೇರೆ ಏನು ಬೇಕಾದ್ರೂ ಕೇಳಬಹುದಾಗಲಿ, ಹೇಳಬಹುದಾಗಲಿ, ಲಲಿತಾ ಸಹಸ್ರನಾಮ ಆಗಲಿ, ಏನು ಬೇಕಾದ್ರೂ ನೀವು ಪಠಣೆಯನ್ನು ಮಾಡಬಹುದು. ಆ ಮಾಡಿದಾಗ ನಿಮಗೆ ಭಗವಂತನೇ, ಗುರುಗಳೇ, ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ನಿಮ್ಮ ಕುಲದೇವರ ಅನುಗ್ರಹ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಎಲ್ಲ ದೇವರಕ್ಕಿಂತ ಹೆಚ್ಚಾಗಿ ನಿಮ್ಮ ಮನೆಯಲ್ಲಿ ತಂದೆ ತಾಯಿ ಇದ್ದಾಗ ಆ ತಂದೆ ತಾಯಿ ಆಶೀರ್ವಾದ ನಿಮಗೆ ಅದ್ಭುತವಾಗಿ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ 3 ದಿನಗಳ ಕಾಲ ಯಾವುದೇ ಒಂದು ಈ ಇದನ್ನು ಮಾಡಬಾರದು. ಮತ್ತು ನಿಮ್ಮ ಮನೆಯಲ್ಲಿ ಯಾರೋ ದುರ್ಮರಣ ಹೊಂದಿಬಿಡ್ತಾರೆ. ಆ ದುರ್ಮರಣ ಹೊಂದಾಗ ಆ ದಿನಗಳ ಕಾಲ ಆ ದಿವಸ ನೀವು ವಿಷ್ಣು ಸಹಸ್ರವನ್ನು ಪಠಣೆ ಮಾಡ್ಬೋದು, ವಿಷ್ಣು ಸಹಸ್ರವನ್ನು ಹೇಳ್ಬೋದು. ಇಂಥವೆಲ್ಲ ಪಠಣೆಯನ್ನು ಮಾಡಿದಾಗ ನಮಗೆ ಒಳ್ಳೆ ಜ್ಞಾನ ಸಂಪತ್ತು ಉತ್ಪತ್ತಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ವಿಷ್ಣು ಸಹಸ್ರನಾಮ ಕೇಳ್ತಾ ಕೇಳ್ತಾನೆ ಅವರು ಮೋಕ್ಷಕ್ಕೆ ಹೋಗ್ತಕ್ಕಂಥ ಹಾದಿ ಇರುತ್ತಂತೆ. ಅದಕ್ಕೋಸ್ಕರವಾಗಿ 11 ದಿನಗಳ ಕಾಲ ಯಾರನ್ನು ಹೋದಾಗ ಸುಂದರಕಾಂಡ ಪಾರಾಯಣ ಮಾಡಿಸ್ಬೋದು ಬ್ರಾಹ್ಮಣರ ಕೈಯಲ್ಲಿ.
ಗರುಡ ಪುರಾಣ, ಇಂಥವೆಲ್ಲ ಒಂದು ಒಂದು ಹರಿಕಥಾಮೃತ ಸಾರ, ಒಂದು ಪಠಣೆಯನ್ನು ಕೇಳೋದ, ಒಂದು ಏನೋ ಒಂದು ಕೇಳ್ತಾ ಇದ್ದಾಗ 11 ದಿವಸಗಳ ಕಾಲ ದೇವರ ಒಂದು ಸ್ಮರಣೆಯನ್ನು ಮಾಡಿ ಕೇಳಿದಾಗ ಅವ್ರಿಗೆ ಮೋಕ್ಷಕ್ಕೆ ಹೋಗ್ತಕ್ಕಂಥ ಹಾದಿ ಇರುತ್ತಂತೆ. ಈ ದೇವರ ನಾಮದಿಂದ, ದೇವರ ಒಂದು ಸ್ಮರಣೆಯಿಂದ ಅವರಿಗೆ ಭಗವಂತ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಕೊಟ್ಟು ಮೃಷ್ಟಾನ್ನ ಭೋಜನವನ್ನು ಕೊಡ್ತಾರಂತೆ ಹೋಗಿರೋರಿಗೆ. ಅದಕ್ಕೋಸ್ಕರವಾಗಿ ಈ ಎಲ್ಲ ಭಗವದ್ ಭಕ್ತರಾಗಿರ್ತಕ್ಕಂಥವ್ರು ಇದನ್ನು ವಿಶೇಷವಾಗಿ ತಿಳ್ಕೊಳ್ತಕ್ಕಂಥ ಭಾಗ್ಯ ಇರುತ್ತೆ, ತಿಳ್ಕೊಳ್ಬೇಕು. ಅದರಿಂದ ಗುರುಗಳು ವಿಶೇಷವಾಗಿ ಅನುಗ್ರಹ ಮಾಡಲಿ, ರಾಯರ ಸ್ಮರಣೆಯನ್ನು ಮಾಡಿ ರಾಯರ ಅನುಗ್ರಹವನ್ನು ತಗೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಕೃಷ್ಣಾರ್ಪಣಂ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।